ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಮೂಲ ಆಶಯ ಇದ್ದದ್ದೇನೆ ಅಕಾಡೆಮಿಕ್ಕಾಗಿ ಸಿನಿಮಾನ ಬೆಳೆಸಬೇಕು ಅಂತ.
ಫಸ್ಟು ಈ ನನಗೆಲ್ಲ ಕೆಲಸನೂ ಗೊತ್ತಿರಬೇಕು ಒಬ್ಬ ಡೈರೆಕ್ಟರ್ ಆಗಬೇಕು ಅಂದರೆ. ಎಲ್ಲ ಕೆಲಸ ಗೊತ್ತಿದ್ರೇ ಅವರಿಂದ ಕೆಲಸ ತೆಗಿಯೋಕ್ಕೆ ಈಸಿ ಆಗೋದು ಅನ್ನೋದನ್ನು ನೀವು ನನಗೆ ಕಲ್ಸ್ಕೊಟ್ರಿ.
ಅಣ್ಣವರ ಯಾವುದೇ ಫಿಲ್ಮ್ ತೊಗೊಂಡ್ರೆ ಬಂಗಾರದ ಮನುಷ್ಯ ಎಲ್ಲ ಬಿಟ್ಟು ಹೊರಟೋಗ್ತಾರೆ.
ನೀವು ರಾಜ್ಕುಮಾರ್ ಜೊತೆ ವರ್ಕ್ ಮಾಡಿದ್ದೀರಾ, ನಾನು ಅಪ್ಪು ಸರ್ ಜೊತೆ ನನ್ನ ಕ್ಲೋಸ್ ಬಾಂಡ್ ಇದೆ.
ನಾನು ಹೇಳೋದು cinema is a education. If it is not properly educated, then half baked films ಬರ್ತವೆ.
ಚೆನ್ನಾಗಿ ಜ್ಞಾಪಕ ಇದೆ ಅದು. ಯಾಕೆ ನಾನು ಡೈರೆಕ್ಟರ್ ಆಗಬೇಕು ಅಂತ ಬಂದಾಗ ನೀವು ಫಸ್ಟ್ ನನ್ನ ಥರ್ಡ್ ಅಸಿಸ್ಟೆಂಟಾಗಿ ನನಗೆ ಕೆಲಸ ಕೊಟ್ರಿ. ಆ್ಯಂಡ್ ಆ ಕೆಲಸ ಮಾಡ್ತಿರ್ಬೇಕಾದ್ರೆ I was too young back then. ಅವಾಗ ನನಗೆ ಒಂದು ಈಗೋ ಇತ್ತು, ಏನು ನನಗೆ ಡೈರೆಕ್ಷನ್ ಕೊಡ್ಸ್ ಮಾಡ್ತೀನಿ ಅಂದ್ಬಿಟ್ಟು ಬರೀ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಕೊಡ್ತಾ ಇದಾರಲ್ಲ ಇವರು ಅಂತ. ಬಟ್ ಅವಾಗ ನೀವು ಹೇಳ್ಕೊಟ್ಟಿದ್ದು, I mean ನೀವು ಹೇಳಲಿಲ್ಲ, ಬಟ್ ನನಗೆ ಹೋಗ್ತಾ ಹೋಗ್ತಾ ಕಲಿತಾ ಇದ್ದಿದ್ದು ನನಗೆ ಅರ್ಥ ಆಯಿತು that first ಈ ನನಗೆಲ್ಲ ಕೆಲಸನೂ ಗೊತ್ತಿರಬೇಕು ಒಬ್ಬ ಡೈರೆಕ್ಟರ್ ಆಗಬೇಕು ಅಂದರೆ. ಎಲ್ಲ ಕೆಲಸ ಗೊತ್ತಿದ್ರೇ ಅವರಿಂದ ಕೆಲಸ ತೆಗಿಯೋಕ್ಕೆ ಈಸಿ ಆಗೋದು ಅನ್ನೋದನ್ನು ನೀವು ನನಗೆ ಕಲ್ಸ್ಕೊಟ್ರಿ. ಅದಕ್ಕೆ ಆವಾಗ ನಾನು ನಿಮ್ಮ ಹತ್ರ ಬಂದಾಗ ನನಗೆ ಯಾಕೋ ಕಮ್ಯುನಿಕೇಟ್ ಮಾಡೋಕ್ಕಾಗ್ತಿಲ್ಲ, ನನಗೆ ಯಾಕೋ ಕರೆಕ್ಟಾಗಿ ಹೇಳೋಕ್ಕೆ ಗೊತ್ತಾಗ್ತಿಲ್ಲ ಅಂದಾಗ ನೀವು ಅದೇನಿದೆಯೋ ಫಸ್ಟ್ ಕಲ್ತ್ಕೊಂಬರ್ಬೇಕು, ಕಲ್ತ್ಕೊಂಡ್ರೆ ನೀನು ಸಿನಿಮಾ ಮಾಡೋಕ್ಕಾಗೋದು ಅಂತ. ಹಾಗಾಗಿ ನಾನು ನ್ಯೂಯಾರ್ಕ್ ಫಿಲ್ಮ್ ಅಕಾಡೆಮಿಗೆ ಹೋಗಿದ್ದು, ಕಲ್ತ್ಕೊಂಡು ಬಂದಿದ್ದು. ಸೊ ಅದ್ರ ಬಗ್ಗೆ ನೀವು ತುಂಬ ನಿಮ್ಮ ಬಿಲೀಫ್ ಕೂಡ ಅದು, ಆ್ಯಂಡ್ ನೀವು ಅದನ್ನು ಪ್ರಾಕ್ಟೀಸ್ ಕೂಡ ಮಾಡ್ತೀರಾ ಅಂತ ಹೇಳ್ಬೋದು.
ಹೌದು, ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಮೂಲ ಆಶಯ ಇದ್ದದ್ದೇನೆ ಅಕಾಡೆಮಿಕ್ಕಾಗಿ ಸಿನಿಮಾನ ಬೆಳೆಸಬೇಕು ಅಂತ. ಅಕಾಡೆಮಿಕ್ಕಾಗಿ ಸಿನಿಮಾ ಬೆಳಿಬೇಕಾದ್ರೆ ಅದಕ್ಕೆ ಪಟ್ಟಿಗಳು ಸಿದ್ಧ ಆಗಬೇಕು, ಅದಕ್ಕೆ ಒಂದು ಆ ಟೆಕ್ಸ್ಟ್ಗಳಿಗೆ ಸಂಬಂಧಪಟ್ಟಾಗೆ ಪಾಠ ಮಾಡೋರು ಸಿದ್ಧ ಆಗಬೇಕು, ಆ ಪಾಠವನ್ನು ಕಲಿಯುವಂಥ ಹುಡುಗರುಗಳಿಗೆ ಅದನ್ನು ಹೇಳ್ಕೊಡೋಂಗಾಗಬೇಕು, ಫಿಲ್ಮ್ ಅಪ್ರಿಸಿಯೇಷನ್ ಆಗಬೇಕು. ಈ ಥರ ಏನೇನೋ ಸಾಕಷ್ಟು ಸಿನಿಮಾದ ಒಟ್ಟಾರೆ ಅಭಿವೃದ್ಧಿ ಆಗಬೇಕಲ್ಲ, ಅವುಗಳ ಬಗ್ಗೆ ಯೋಚನೆ ಮಾಡಿಕೊಂಡು ಫೆಸ್ಟಿವಲ್ನ ಎಂಟ್ರಾಗಿದ್ದು ನಾವು. ಏಕ್ದಮ್ ಫೆಸ್ಟಿವಲ್ ಎಂಟ್ರಾಗಿದ್ದಲ್ಲ. ಈಗ ಬರೀ ಫೆಸ್ಟಿವಲ್ ಮಾಡೋದೇ ಭಾಳ ದೊಡ್ಡ ಸಾಧನೆ ಅಂತ ಆಗಿಬಿಟ್ಟಿದೆ. ಅಲ್ವೇ ಅಲ್ಲ. ಫೆಸ್ಟಿವಲ್ಗೆ ರೀಚ್ ಆಗಬೇಕಾದ್ರೆ ಅದರ ಹಿಂದೆ ಇವೆಲ್ಲ ಡೆವಲಪ್ಮೆಂಟು ಆಗ್ತಾ ಹೋಗಬೇಕು, ವರ್ಕ್ಶಾಪ್ಸ್ಗಳಾಗಬೇಕು, ತಿಂಗಳಿಗೊಂದು ವರ್ಕ್ಶಾಪ್ ಆಗಬೇಕು. ಪ್ರತಿಯೊಬ್ಬ ಫಿಲ್ಮ್ ಮೇಕರ್ಗೂ ತಾನು ಇನ್ನೊಬ್ಬನ ಜೊತೆ ಹೇಗೆ ಇಂಟ್ರ್ಯಾಕ್ಟ್ ಮಾಡ್ಕೊಂಡಿರಬೇಕು, ಕ್ಯಾಮ್ರಾಮನ್ ಜೊತೆ ಹೇಗೆ, ಎಡಿಟರ್ ಜೊತೆ ಹೇಗೆ, ಆ್ಯಕ್ಟ್ರ್ ಜೊತೆ ಹೇಗೆ, ಈ ಥರ ಪ್ರತಿಯೊಬ್ಬರು ಎಲ್ಲರೂ ಡೈರೆಕ್ಟರ್ ಆಗಬೇಕಾಗಿಲ್ಲ, ಆದರೆ ಎಲ್ಲರೂ ಒಬ್ರಿಗೊಬ್ರ ಮೇಲೆ ಒಬ್ಬರೊಬ್ರು ಡಿಪೆಂಡ್ ಆಗೇ ಇರ್ತಾರೆ. ಸೊ ಪ್ರತಿಯೊಬ್ಬರು ಇನ್ Relation to each other, they have to be a collective effort ಕೊಡಬೇಕು. ಇದು ಕಲೆಕ್ಟಿವ್ ವರ್ಕ್, ಇದು ಒಂದು ಸಾಂಘಿಕ ಕಾರ್ಯ. ಇದನ್ನು ನಾನು ಒಬ್ಬರೇ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಈ ಬಾತ್ರೂಮಲ್ಲಿ ಒಬ್ಬನೇ ಆಡೋಕ್ಕಾಗತ್ತಾ? ಆಡ್ಬೋದು, ಹುಚ್ಚುಚ್ಚಾಗಿ ಆಡ್ತಾ ಇರ್ತಾನೆ ಅಷ್ಟೇ. ಆದರೆ ಅವನೇ ಒಂದು ವೇದಿಕೆ ಮೇಲೆ ಆಡಬೇಕಾದ್ರೆ ಅವನಿಗೆಲ್ಲ ಸಾಥ್ ಬೇಕಲ್ಲ ಜೊತೆಯಲ್ಲಿ. ಆ ರೀತಿ ಆಗಬೇಕಿದು. ಸೊ ಅದು unless and otherwise cinema is made into an educational ಸಿಸ್ಟಮ್ಗೆ ಬಂದು ಅದೊಂದು ಟೂಲ್ ಆಗದೆ ಇದ್ದರೆ ಅಪಾಯ. ಅದಕ್ಕೋಸ್ಕರ ಎಲ್ರಿಗೂ ದಯವಿಟ್ಟು ಕಲೀರಿ, ಶಿಕ್ಷಣ ಆಗಲಿ, ಶಿಕ್ಷಣ ಆಗಲಿ, ಸಿನಿಮಾ ಆಗಲಿ, ಸಿನಿಮಾ ಕಲ್ತ್ಕೊಂಡು ಬನ್ನಿ, ಕಲ್ತ್ಕೊಂಡು ಬನ್ನಿ. ಇವ್ರು ಒಂದು ದಿವಸ ಒಂದು ಸಿನಿಮಾಗೆ ಅರ್ಧ ಕೆಲಸ ಮಾಡಿರ್ತಾರೆ, ಹೋಗ್ಬಿಟ್ಟು ನೆಕ್ಸ್ಟ್ ನೋಡಿದ್ರೆ, ಸರ್ ನಾನೊಂದು 5 ಕೋಟಿ ಸಿನಿಮಾ ಮಾಡ್ತಾಯಿದ್ದೀನಿ ಸರ್ ಅಂತ ಅವನು. ಅಯ್ಯೋ ಸಿನಿಮಾ ಮೊದಲು ಮಾಡಯ್ಯ ಅಂದರೆ 5 ಕೋಟಿ ಲೆಕ್ಕ ಹೇಳ್ತಿರ್ತಾನೆ.
<laughs>
ಸಿನಿಮಾ ಕಂಟೆಂಟ್ ಇಂಪಾರ್ಟೆಂಟ್, ಕೋಟಿ ಅಲ್ಲ.
ಆ ಎಜುಕೇಷನ್ ಇಲ್ಲದೆ ಇರೋದ್ರಿಂದನೇ ಇವತ್ತಿನ ಸಿನಿಮಾಗಳು ನಾವು ಕಲೆಕ್ಷನ್ ಎಷ್ಟೇ ಮಾಡಿದ್ರು ಕೂಡ ಸಕ್ಸಸ್ಫುಲ್ ಸಿನಿಮಾ ಅಂತ ನಾವು ಘೋಷಿಸೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಕಲೆಕ್ಷನ್ಗಿಂತ ಜಾಸ್ತಿ ಖರ್ಚಾಗ್ಬಿಟ್ಟಿರುತ್ತೆ ಸಿನಿಮಾಲಿ. Because ಆ ಒಂದು ಶಿಸ್ತಾಗಲಿ, ಆ ಒಂದು ಎಜುಕೇಷನ್ ಆಗಲಿ, ಆ ಒಂದು ಕಲಿಕೆ ಆಗಲಿ ಇಲ್ವೇ ಇಲ್ಲ ಅವ್ರಿಗೆ. ಸೊ ಅದು ಗೊತ್ತೇ ಇಲ್ಲ ಅಂತ ಹೇಳಿದ್ಮೇಲೆ ಅದರದ್ದು ಗ್ರಿಪ್ ಹೇಗೆ ಸಿಗತ್ತೆ, ಅದರದ್ದು ಇದು ಹೆಂಗೆ ಸಿಗತ್ತೆ?
ಅಲ್ಲ, ಇದು ನಾವು ಕ್ರಿಯೇಟಿವ್, ನಾವು ದಿನ ಬೆಳಗ್ಗೆ ಎದ್ದು ಬೇರೆ ಏನೋ ಕ್ರಿಯೇಟಿವ್ ಆಗಿ ಮಾಡ್ತಾ ಇರ್ತೀವಿ ಅನ್ನೋದಿದೆಯಲ್ಲ, ಅವೆಲ್ಲ ತಪ್ಪು. ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಒಂದು ಸೈಟ್ 30-40 ಇದೆಯಾ, 40-60 ಇದೆಯಾ ನೋಡ್ಕೊತಾನೆ ಬಿಲ್ಡಿಂಗ್ ಕಟ್ತಾನೆ. ಬಿಲ್ಡಿಂಗ್ ಕಟ್ಟೋಕೆ ಇಷ್ಟೇ ಜಾಗ, ಆದರೆ ನಿಮ್ಮದು 25 ಮಾಡಿ ಬಿಲ್ಡಿಂಗ್ ಕಟ್ಬಿಡ್ತೀನಿ ಅಂತ 30-40ಗೆ ಹೊರಟೋದ್ರೆ ಆಗತ್ತಾ? ಯಾವುದೇ ಒಂದು ಕನ್ಸ್ಟ್ರಕ್ಟಿವ್ ಮೆಥಡಾಲಜಿ ಇದೆಯಲ್ಲ, ಅದು ಕನ್ಸ್ಟ್ರಕ್ಟಿವ್ ಆಗಬೇಕಾದ್ರೆ foundation has to be very strong. ಆ ಫೌಂಡೇಶನ್ ಯಾವುದು? ಫೈನಾನ್ಸ್ ಆ್ಯಂಡ್ ಕಂಟೆಂಟ್, ಇವೆರಡೂ ಭಾಳ ಸ್ಟ್ರಾಂಗ್ ಆಗಬೇಕು. ಫೈನಾನ್ಸು ಸ್ಟ್ರಾಂಗ್ ಆಗಬೇಕು, ಕಂಟೆಂಟು ಸ್ಟ್ರಾಂಗ್ ಆಗಬೇಕು. ಅದರ ಮೇಲೆ ನೀನು 50 ಕೋಟಿ ಸಿನಿಮಾ ಮಾಡ್ತಿದ್ಯಾ, 5 ಕೋಟಿ ಸಿನಿಮಾ ಮಾಡ್ತಿದ್ಯಾ, 50 ಲಕ್ಷ ಸಿನಿಮಾ ಮಾಡ್ತಿದ್ಯಾ, it depends upon that. ಅದನ್ನು ಯೋಚನೆ ಮಾಡಬೇಕು. ನಮ್ಮಲ್ಲಿ ಎಲ್ಲರೂ ಸಾರ್ ಎಂಥ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ ಹೊರತು ಅವ್ರು ಮಾಡೋ ಕೊನೆ ಊಟ ಆಗೋದು ಅವ್ನು ಏನು 50 ಲಕ್ಷದಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಒಬ್ಬ ಪ್ರೊಡ್ಯೂಸರ್ನ ಎಳ್ಕೊಂಬಂದಿರ್ತಾನೋ ಅವನು 5 ಕೋಟಿ ಖರ್ಚು ಮಾಡಿಸ್ಬಿಟ್ಟು ಅವನಿಗೆ ಹಿಂದೆ ಹೋಗಂಗಿಲ್ಲ ಮುಂದೆ ಹೋಗಂಗಿಲ್ಲ, ಹಂಗೆ ಮಾಡೋಕ್ಕೆ.
ನೀವು ಕಂಟೆಂಟ್ ಆ್ಯಂಡ್ ಫೈನಾನ್ಸ್ ಅಂತ ನೀವು ಮಾಡ್ತಿದ್ದಾಗ, ಸೊ ಸುಮ್ಮನೆ ಒಂದು ಅಂದಾಜು, just to understand, because Aakasmika was a very successful film back then. So ನೀವು ಏನು ಒಂದು ಕನ್ಸ್ಟ್ರೈನ್ಡ್ ಬಜೆಟಲ್ಲಿ ಮಾಡಿದ್ರಿ, ಅದು ಏನು ಕಲೆಕ್ಟ್ ಆಯಿತು ಅನ್ನೋ ಒಂದು ಐಡಿಯಾ ಇದೆಯಾ?
ನಾನು ಯಾವತ್ತೂ ಪಾರ್ವತಮ್ಮನವ್ರನ್ನ ಇದಕ್ಕೆ ಎಷ್ಟು ಬಡ್ಜೆಟ್ಟು, ಇದೆಷ್ಟು ಕಲೆಕ್ಟ್ ಆಯಿತು ಕೇಳಲೇ ಇಲ್ಲ. ಅದರಲ್ಲೂ ಆಕಸ್ಮಿಕ ಮೊದಲನೇ ಪ್ರೊಡಕ್ಷನ್ ನಂದು, ಹಾಗಾಗಿ ಭಯ ಅವ್ರಿಗೆ, ನಿಂಗೆ ಯಾಕದೆಲ್ಲ ಅಂದ್ಬಿಟ್ರೆ ಮುಗೀತಲ್ಲ ಅಲ್ಲಿ. <laughs> So I didn't want to. ಅದರಿಂದ ಎಷ್ಟಾಯಿತು ಅನ್ನೋದು ಹೊರಗಡೆಯಿಂದ ಏನಾದ್ರು ವಿಕ್ರಮ್ ಶ್ರೀನಿವಾಸ ಅವ್ರ್ಯಾರು ಮಾತಾಡ್ತಿದ್ದಾಗ ಏನಾದ್ರು ಕೇಳಿಸ್ಕೊಂಡಿದ್ದೀನಿ ಹೊರತು not that ಇಷ್ಟ ಆಯಿತು ಇಲ್ಲ. ಆದರೆ ಜನುಮದ ಜೋಡಿ ಬಗ್ಗೆ ಗೊತ್ತಿದೆ ನನಗೆ. ಅದು 75 ಲಕ್ಷದ ಬಡ್ಜೆಟ್ಟು, 80 ಲಕ್ಷ ಆಯಿತು, 5 ಲಕ್ಷ ಜಾಸ್ತಿ ಆಯಿತು. ಬೈದರು ನನಗೆ, 5 ಲಕ್ಷ ಜಾಸ್ತಿ ಮಾಡ್ತಾ ಇದೀಯಾ ನೀನು ಅಂತ. ಆಯಿತಾ? 80 ಲಕ್ಷದ ಸಿನಿಮಾ 12 ಕೋಟಿ ಕಲೆಕ್ಟ್ ಮಾಡ್ತಾರೆ.
ಅಬ್ಬಬ್ಬಬ್ಬ.
ಆ ಟೈಮಲ್ಲೇ.
ಆ ಟೈಮಲ್ಲಿ.
It's equal to ಒಂದು 100 ಕ್ರೋರ್ಸ್ ಅನ್ಬೋದಾ ಇವಾಗ?
More than 100 crores.
Wow.
So ಇಡೀ ಸಿನಿಮಾ ಇಂಡಸ್ಟ್ರಿನಲ್ಲಿ ಬಂಗಾರದ ಮನುಷ್ಯ ಆದಮೇಲೆ ಅದು ಜನ್ಮದ ಜೋಡಿನೇ. ಕಲೆಕ್ಷನ್ ವೈಸ್ ಅಷ್ಟೇ ಅಲ್ಲ, ಹಾಂ, 1.5 ವರ್ಷ 25 ಸೆಂಟ್ರು, 25 ಸೆಂಟ್ರಲ್ಲಿ 1.5 ವರ್ಷ ಓಡಿ ಅಷ್ಟು ದುಡ್ಡು ಕಲೆಕ್ಟ್ ಮಾಡಿದಂಥದ್ದು ಮತ್ತು ಒಂದು ಸಾಂಸ್ಕೃತಿಕವಾದಂತಹ ಸಂಚಲನವನ್ನು ಮಾಡಿದ್ದಂಥದ್ದು.
365 ಡೇಸ್ ಓಡಿತ್ತು.
ಬೇರೆ ಸಿನಿಮಾ ಯಾವುದೋ ಕಲೆಕ್ಟ್ ಮಾಡಿರ್ಬೋದು, ಅದು ದುಡ್ಡು ಕಲೆಕ್ಟ್ ಮಾಡಿದ್ದ ಮಾತ್ರಕ್ಕೆ ಅದು ಒಂದು ರೀತಿ ಒಂದು ಕಾಲಾತೀತವಾದ ಸಿನಿಮಾ ಆಗಲಿಲ್ಲ. ಒಂದು ಹಾಡು ಚೆನ್ನಾಗಿತ್ತು, ಅದಕ್ಕೋಸ್ಕರ ಓಡ್ಬಿಟ್ಟಿದ್ದು, ಅದೇ ಕತೆ ಚೆನ್ನಾಗಿತ್ತು, ಇದು ಏನು ಒಂದಕ್ಕೊಂದೊಂದು ಸಮಗ್ರವಾಗಿ ಬಂಗಾರದ ಮನುಷ್ಯದ ಹಾಗೆ ಜನ್ಮದ ಜೋಡಿ ಹಾಗೆ ಇನ್ನೊಂದು ಸಿನಿಮಾ ಬಂದಿಲ್ಲ ಈಗ ಇಲ್ಲಿಯವರೆಗೆ.
ಅಬ್ಸಲ್ಯೂಟ್ಲಿ. ಆ್ಯಕ್ಚುಲಿ ಜನ್ಮದ ಜೋಡಿ ಬಗ್ಗೆ ಮಾಡಬೇಕು ಅಂದರೆ ಇನ್ನೊಂದು ಪಾಡ್ಕಾಸ್ಟೇ ಆಗುತ್ತೆ.
ಇಲ್ಲ, ಅದು ಮಾಡೋಣ. ಅದಿದೆ.
Because ನಂದು ಫೇವ್ರೇಟ್ ಸಿನಿಮಾ ಕೂಡ ಅದು, and I have lot of favourites in that, because ಆಕಸ್ಮಿಕ ಆದಾಗ ನಾನು ತುಂಬ ಸಣ್ಣವ, ಅಂದರೆ ನನಗೇನು ಅರ್ಥ ಆಗ್ತಿರ್ಲಿಲ್ಲ ಆ ಟೈಮಲ್ಲಿ. ಅಟ್ಲೀಸ್ಟ್ ಜನ್ಮ ಜೋಡಿ ಬರೋಷ್ಟೊತ್ತಿಗೆ ನಾನು ಸ್ವಲ್ಪ ಸ್ಕೂಲಿಗೆ ಬಂದಿದ್ದೆ, ನಾನು ಸ್ವಲ್ಪ ಸಿನಿಮಾ ನೋಡೋಕ್ಕೆ ಶುರು ಮಾಡಿದ್ದೆ. ಸೊ ಹಾಗಾಗಿ ನನ್ನ ಫೇವ್ರೇಟ್ಸ್ಗಳು ತುಂಬ ಇದೆ ಜನ್ಮ ಜೋಡಿಲಿ. ಅದ್ರ ಬಗ್ಗೆ
ಇಲ್ಲ, ಆಕಸ್ಮಿಕದಲ್ಲಿ ಈಗ ಅಕಸ್ಮಾತ್ ನೀನು ಅದನ್ನು ನೋಡಿದ್ರೆ ನಿನಗೆ ಅನಿಸುತ್ತೆ ಕಂಟೆಂಟ್ ವೈಸ್?
ಆ್ಯಕ್ಚುಲಿ ಆಕಸ್ಮಿಕನ ಇವಾಗ ನೋಡಿದ್ರೆ it's universal subject ಅಂತ ಹೇಳ್ಬೋದು. ಇವಾಗ ಇವತ್ತಿಗೂ ಕೂಡ ನಮ್ಮ ಸಾಕಷ್ಟು ಹಾಲಿವುಡ್ ಸಿನಿಮಾಗಳಲ್ಲಿ ಅಥವಾ ಆರ್ ವರ್ಲ್ಡ್ ಸಿನಿಮಾಲಿ ನಡೀತಿರೋಂಥ ಹಾಟ್ ಟಾಪಿಕ್ ಅಂದರೆ human trafficking. So human trafficking ಬಗ್ಗೆ ನೀವು ಆ ಟೈಮಲ್ಲೇ ಮಾಡಿದ್ದಂಥ ಸಿನಿಮಾ ಅದು. ಸೊ ಅದು ಇವತ್ತುವರೆಗೂ ವ್ಯಾಲಿಡ್ ಇದೆ. ಆ್ಯಂಡ್ ಇವತ್ತಿಗೂ ನೀವು ಅದನ್ನು ಅದಕ್ಕೊಂದು ಹೊಸ ರೂಪ ಕೊಟ್ಟು ನೀವು ರಿಲೀಸ್ ಮಾಡಿದ್ರೆ I am sure it will definitely reach world wide audience.
ಇಲ್ಲ, ಕನ್ನಡದಲ್ಲೂ ಬಂದಿದೆ ಆ ಥರದ ಕೆಲವೆಲ್ಲ ಬಂದಿರಬೇಕು.
ಹೌದು. ಆ್ಯಂಡ್ ಆ್ಯಕ್ಚುಲಿ ನಾನು ಇನ್ನೊಂದು ರೆಫರೆನ್ಸ್, ನನಗೆ ಯಾವಾಗಲೂ ನೀವು ರಾಜ್ಕುಮಾರ್ ಜೊತೆ ವರ್ಕ್ ಮಾಡಿದ್ದೀರ, ನಾನು ಅಪ್ಪು ಸರ್ ಜೊತೆ ನಂದು ಕ್ಲೋಸ್ ಬಾಂಡ್ ಇದೆ. ನಾನು ಆ್ಯಕ್ಚುಲಿ ಅಪ್ಪು ಸರ್ಗೆ ಹೇಳ್ತಾ ಇರ್ತೆ ಯಾವಾಗಲೂ, ನೀವು ಯಾವ್ದಾರ ಒಂದು ನಿಮ್ಮ ತಂದೆ ಸಿನಿಮಾನ ತೊಗೊಂಡು ನಾವು ಹೊಸ ಫ್ಲೇವರ್ ಕೊಟ್ಟು ನಾವೇನಾದ್ರು ಮಾಡೋಣ ಅಂತ ಸಾಕಷ್ಟು ಡಿಸ್ಕಷನ್ಗಳು ನಡೀತಾ ಇತ್ತು ಅವ್ರ ಜೊತೆ. ಒನ್ ಆಫ್ those discussions ಯೋಚನೆ ಮಾಡ್ತಿದ್ದಾಗ ಇವಾಗ ನನಗೆ ಅನಿಸ್ತಾ ಇದೆ, ಈಗ ನಿಮ್ಮದು ಏನದು ಆಕಸ್ಮಿಕಲಿ ಒಂದು ಹ್ಯೂಮನ್ ಟ್ರಾಫಿಕಿಂಗ್ ಒಂದು ಲೈನಲ್ಲಿ ಹೋಗುತ್ತೆ. ಅದೇ ಥರ ಈಗ ಜಾಕಿ ಅಂತ ಒಂದು ಸಿನಿಮಾ ಮಾಡಿದ್ರು ಅಪ್ಪು ಸರು. ಅದರಲ್ಲೂ ಅಷ್ಟೇ, ಹರ್ಷಿಕಾ ಪೂಣಚ್ಚ ಅವಳ ತಂಗಿನ ಕಿಡ್ನ್ಯಾಪ್ ಮಾಡಿಬಿಡ್ತಾರೆ, ತಂಗಿ ಥರ ಒಬ್ಬ ಹುಡುಗಿನ ಕಿಡ್ನ್ಯಾಪ್ ಮಾಡಿಬಿಡ್ತಾರೆ. ಅವ್ರನ್ನ ಹುಡ್ಕೊಂಡು ಹೋಗೋದು, ಅವ್ರನ್ನ ಹುಡ್ಕೊಂಡು ಹೋಗಿ ಅವ್ರನ್ನ ಬಿಡ್ಸ್ಕೊಂಬರೋದೇ ಅದು ಕಂಪ್ಲೀಟ್ ಸ್ಟೋರಿ. ಅದು ಹ್ಯೂಮನ್ ಟ್ರಾಫಿಕಿಂಗ್ ಮೇಲೆ ಹೋಗುತ್ತೆ. ಬಟ್ ಅದ್ರ ಟ್ರೀಟ್ಮೆಂಟು ಫ್ಲೇವರಿಂಗ್ ಎಲ್ಲ ಡಿಫ್ರೆಂಟಾಗಿ ಆಗಿತ್ತು. And that is also super hit film.
ಹೌದು, ಜಾಕಿ.
ಆ್ಯಂಡ್ ಅಗೇನ್ ಆಕಸ್ಮಿಕಾಗೂ ಅದಕ್ಕೆ ಒಂದು ಕಂಪ್ಯಾರಿಸನ್ ಇದ್ದೇ ಇದೆ. I think ಆ ಥರ ನೋಡ್ತಾ ನಂಗೆ ಸಾಕಷ್ಟು ಅಪ್ಪು ಸರ್ಗೂ ಮತ್ತು ಅಣ್ಣವ್ರಿಗೂ ಕಂಪ್ಯಾರಿಸನ್ ಬರ್ತಾನೆ ಇರುತ್ತೆ. ಯಾಕೆಂದ್ರೆ ನಿಮ್ಮ ಟೈಮಲ್ಲಿ ಅಣ್ಣವ್ರನ್ನ ನೋಡಿದ್ವಿ, ನಮ್ಮ ಟೈಮಲ್ಲಿ ನಾವು ಅಪ್ಪು ಸರ್ ನೋಡಿದ್ವಿ. ಸೊ ಆ ಒಂದು ಕಂಪ್ಯಾರಿಸನ್ ಯಾವಾಗಲೂ ಪ್ಲೇ ಆಗ್ತಾನೆ ಇರುತ್ತೆ. ಆ್ಯಂಡ್ that also Jackie is also one at one point it's been inspired from Taken ಅಂತ ಒಂದು ಸಿನಿಮಾ ಬಂದಿತ್ತು. ಅದರಲ್ಲೂ ಅಷ್ಟೇ, ಅದರಲ್ಲಿ ಅವ್ರ ಮಗಳನ್ನ ಕಿಡ್ನಾಪ್ ಮಾಡಿಬಿಡ್ತಾರೆ. ಕಿಡ್ನಾಪ್ ಮಾಡ್ಕೊಂಡು ಹೋದಾಗ ಅವನು ಹೋಗಿ ಬಿಡಿಸ್ಕೊಂಬರೋದು, ಅದು ತುಂಬ ಚೆನ್ನಾಗಿತ್ತು. That is also like ಈಗಿನ, I mean, ಆಗಿನ ಟೈಮ್ ಮತ್ತು ಈಗಿನ ಟೈಮ್ ನೋಡಿದ್ರೆ ಹ್ಯೂಮನ್ ಟ್ರಾಫಿಕ್ ಅನ್ನೋ it's a world worldwide ನಡೀತಿರೋ ಅಂಥ ಒಂದು common problem. So I think it had this approach ಏನೋ for a world cinema also ಆಕಸ್ಮಿಕ ಆಗಿತ್ತು ಅಂತ ಇವಾಗ ನೋಡಿದಾಗ ನನಗೆ ಅದನ್ನ ಕನೆಕ್ಟ್
ಅಲ್ವಾ? ನಾನು ಅದೇ ಹೇಳಿ. ಆಮೇಲೆ ಹ್ಯೂಮನ್ ಟ್ರಾಫಿಕಿಂಗ್ ಒಂದು ಪಾಯಿಂಟ್ ಆದರೆ, ಎಷ್ಟು ಆಕ್ಸಿಡೆಂಟಲಿ, ಆಕಸ್ಮಿಕವಾಗಿಯೇ ಹೀರೋ ಅದರಲ್ಲಿ ಇನ್ವಾಲ್ವ್ ಆಗ್ತಾ ಹೋಗ್ತಾನೆ ಅಂತ. ಅವನ ರಿಲೇಟಿವ್ ಅಲ್ಲ ಅವಳು. ಇಲ್ಲಾಂದರೆ ನೀ ಏನೋ ಒಂದು ರೀತಿಯಲ್ಲಿ ಫ್ರೆಂಡು ಏನೇನೋ ಹೇಳಿದ್ವಿ, ಏನೇನೋ ಅಲ್ಲ. ಒಂದು ಜರ್ನಿನಲ್ಲಿ ಆಕಸ್ಮಿಕವಾಗಿ ಒಂದು ಜರ್ನಿನಲ್ಲಿ ಭೇಟಿ ಆಗ್ತಾರೆ. ಆ ಜರ್ನಿನಲ್ಲಿ ಆದಂಥ ಒಂದು ಘಟನೆ, ಒಂದು ಸಣ್ಣ ಇನ್ಸಿಡೆಂಟ್, ಅದು ಮರ್ತು ಬಿಡ್ಬೋದಾಯಿತು. You could have forgotten that. ಅವನ ಜೀವನ ನಡೆದೋಗೋದು ಏನೋ ಒಂದು, ಆದರೆ ಅವ್ನು ಮರೆಯೋಕ್ಕೆ ಆಗಲ್ಲ ಅವನಿಗೆ. I am guilty of this ಅಂತ ಶುರುವಾಗುತ್ತೆ ಅವನಿಗೆ. ಆ ಗಿಲ್ಟ್ ಫೀಲಿಂಗ್ ಇದೆಯಲ್ಲ, ಅದು ಯಾವುದೇ ಹ್ಯೂಮನ್ ಎಲಿಮೆಂಟಲ್ಲಿ ಇರಬೇಕಾದಂತಹ ಒಂದು ಮಾನವೀಯ ಗುಣ. ಅದನ್ನು ಇದು ಭಾಳ ಚೆನ್ನಾಗಿ ರೆಫರ್ ಮಾಡುತ್ತೆ. ಯಾಕೆ ಅಣ್ಣವ್ರು ಮಾಡೋದ್ರಿಂದ ಅದು ಇನ್ನೂ ಮೇಲಕ್ಕೆ ಹೋಗುತ್ತೆ ಅಂದರೆ, ಅವ್ರು ಮಾಡಿರೋ ಎಲ್ಲ ವ್ಯಕ್ತಿತ್ವಗಳ ಬೇರೆ ಬೇರೆ ಪಾತ್ರಗಳನ್ನ ನೋಡಿದ್ರೆ ಅವೆಲ್ಲ ವ್ಯಕ್ತಿತ್ವಗಳು ಒಂದೊಂದು ಭಾಳ ಅದ್ಭುತವಾದ ವ್ಯಕ್ತಿತ್ವಗಳು. ಇದಿಲ್ಲೇನಪ್ಪ ಇದು ಆಕಸ್ಮಿಕದಲ್ಲಿ ಅಂಥ ಏನಿದೆ, ಒಬ್ಬ ಸಬ್ ಇನ್ಸ್ಪೆಕ್ಟರ್ ತಾನೆ ಅಂತ ಎಲ್ಲರೂ ಹೇಳ್ತಿರ್ತಾರೆ. ಆದರೆ ಅದ್ರ ಹಿಂದೆ ಈ ಎಲ್ಲ ಸಣ್ಣ ಸಣ್ಣ ಸೂಕ್ಷ್ಮಗಳಿದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಯಾಕೆ ಅದು ಓಡ್ತು? ಸುಮ್ಮನೆ ಓಡ್ಬಿಡುತ್ತೆ ಸಿನಿಮಾ? ಏನೋ ಒಂದು ಕಾರಣ ಇರಬೇಕಲ್ಲ.
ನಿಜ, ಖಂಡಿತ. ಆ್ಯಂಡ್ ಹ್ಯೂಮನ್ ವೆರಿ ನೇಚರ್ ಅಂದರೆ ನೀವು ಹೇಳ್ದಂಗೆ ಬಿಟ್ಟು ಹೋಗ್ಬಿಡ್ಬೋದಾಯ್ತು, ಯಾರೋ ಗೊತ್ತಿಲ್ಲದೆ ಇರೋರು. ಅಂದರೆ ನಾನು ಹೇಳಿದ ಎಲ್ಲ ಸಿನಿಮಾಗಳಲ್ಲೂ ಯಾರೋ ಒಬ್ಬರು ರಿಲೇಟೆಡ್ ಆಗಿದ್ದರು, ಇಲ್ಲಿ ಯಾರೂ ಸಂಬಂಧನೇ ಇಲ್ಲ. ಸೊ ಬಿಟ್ಟು ಆರಾಮಾಗಿ ಹೋಗ್ಬಿಡ್ಬೋದಾಯ್ತು. But a very human instinct is to save a human ಅನ್ನೋದನ್ನು ಒಂದು ಮನುಷ್ಯ ಮನುಷ್ಯಂಗೆ ಒಂದು ರೆಸಿಪ್ರೊಕೇಟ್ ಮಾಡದೆ ಹೋದರೆ ಇನ್ನು ಯಾರಿಗೆ ಮಾಡ್ತಾರೆ ಅನ್ನೋದು ಒಂದು ಮೇನ್ ಮೂಲದ ಮೇಲೆ ನಿಂತ್ಕೊಂಡಿದೆ ಆ ಸಿನಿಮಾ.
ಹೌದು, ಅದನ್ನು ಕೊನೆವರೆಗೂ ತನ್ನ ಇಡೀ ಜೀವಮಾನದಲ್ಲಿ ಅದನ್ನು ಒದಾಡ್ಕೋತ ಆ ಗಿಲ್ಟಿಂದ ಒದ್ದಾಡ್ತಾನೆ. ಆ ಗಿಲ್ಟಿಂದ ಆಚೆ ಬರೋದೇ ಅವನು ಅವಳನ್ನ ಮತ್ತೆ ಭೇಟಿ ಮಾಡಿದಾಗ, ಕಮಾನ್ let's go ಅಂದ್ಬಿಟ್ಟು ಅವ್ನು ಕರ್ಕೊಂಡು ಹೋಗ್ತಾನಲ್ಲ, ಅಲ್ಲಿಗೆ ಅವನಿಗೆ ನಿಜವಲ್ವಾ yes I have done my duty ಅಂತ ಅನಿಸುತ್ತೆ. ಸೊ ಆ ರೀತಿಯಲ್ಲಿ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರೈಸೇಷನ್ ಅದು. ಅದು ಆ ರೀತಿ ಅಣ್ಣವರ ಯಾವುದೇ ಫಿಲ್ಮ್ ತೊಗೊಂಡ್ರೆ ಬಂಗಾರದ ಮನುಷ್ಯ ಎಲ್ಲ ಬಿಟ್ಟು ಹೊರಟೋಗ್ತಾರೆ. ಅಷ್ಟು ಅಟ್ಯಾಚ್ಮೆಂಟ್ ಇರುವಂಥದ್ದು ಇಡೀ ಕುಟುಂಬ, ಲ್ಯಾಂಡು ಇತ್ಯಾದಿ ಎಲ್ಲದಕ್ಕೂ. ಇಲ್ಲ ಬೇಕಾಗಿಲ್ಲ, ಇನ್ನೊಂದು ಸಲ ಬೇರೆ ಇನ್ನೊಂದು ಹಾದಿ ಹಿಡಿತೀನಿ ನಾನು ಅಂತೇಳಿ ಎಲ್ಲವನ್ನು ಬಿಟ್ಟು ಹೊರಟೋಗ್ತಾರೆ. ಅವ್ರಿಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ, the sacrifice ಒಂದು ಕ್ಯಾರೆಕ್ಟ್ರಾಗಿ ಉಳಿಯುತ್ತೆ, ಒಂದು ಇಡೀ ಇದರಲ್ಲಿ ಒಂದು ಕ್ಯಾರೆಕ್ಟರೈಸೇಷನ್ ಆಗಿ ಉಳಿಯುತ್ತೆ. ಇಲ್ಲೂ ಅದೇ ಇದೆ. ಆ ತರಹದಲ್ಲಿ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರೈಸೇಷನ್. ಎಲ್ಲರೂ ಫಸ್ಟು ಇದೇನು ಶಿವರಾಜ್ ಕುಮಾರ್ ಮಾಡೋದನ್ನು ಇವ್ರು ಮಾಡಿಬಿಟ್ರಲ್ಲ ಏನಾಯಿತು ಅಂತ ಎಲ್ಲ ಅನ್ಕೋತಾ ಇದ್ರು.
ಇಲ್ಲ, ಹೇಳ್ತಾರಲ್ಲ, we are what our guilt ಅನ್ನೋ ಅಕ್ಯುಮುಲೇಷನ್ ಆಫ್ our guilt ಅಂತ ಹೇಳ್ತಾರೆ. ಅಂದರೆ ನಾವು ಯಾವುದ್ರ ಬಗ್ಗೆ ನಾವು ಗಿಲ್ಟ್ ಫೀಲ್ ಮಾಡ್ತೀವೋ ಅದು ನಮ್ಮ ವ್ಯಕ್ತಿತ್ವನ ಹೇಳ್ಕೊಳತ್ತೆ ಅಂತ. ಸೊ ಆ ಒಂದು ಗಿಲ್ಟೇ ಇಲ್ದೇ ಇರೋ ಒಬ್ಬ ಮನುಷ್ಯನೇ ನಿಮ್ಗೆ ಯಾವಾಗಲೂ ಈವಿಲ್ ಆಗಿ ಕಾಣ್ಸೋಕ್ಕೆ ಶುರು ಆಗೋದು. ಸೊ ನೀವು ಎಲ್ಲ ಒಂದು ವಿಷಯಕ್ಕೂ ನೀವು ಸ್ಪಂದಿಸ್ತಾ ಹೋಗ್ತೀರಾ, ನೀವು ಅದಕ್ಕೆ ರಿಯಾಕ್ಟ್ ಮಾಡ್ತಾ ಇರಾ, you are feeling guilty of somebody's pain and sorrow ಅಂತ ಹೇಳಿದಾಗ ಅವಾಗ ನೀವು ಆದಷ್ಟು ಹ್ಯೂಮನ್ ಆಗ್ತಾ ಹೋಗ್ತೀರಾ ಅನ್ನೋದನ್ನು ಎಲ್ಲೋ ಕಡೆ ಓದಿದ್ದೆ ನಾನು. ಸೊ ಆ್ಯಂಡ್ ಆಲ್ಸೋ ಇದ್ರ ಬಗ್ಗೆ ನೀವು ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಿದ್ದಾಗ ನನಗೆ ಆಕಸ್ಮಿಕ ಇನ್ನೊಂದೇನು ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಎವ್ರಿ ಕ್ಯಾರೆಕ್ಟರ್ ಅಂದರೆ ಈವನ್ ಅ ನೆಗೆಟಿವ್ ಕ್ಯಾರೆಕ್ಟರ್ ಬಂದು ಎಷ್ಟು ಚೆನ್ನಾಗಿದೆ. ನಾವು ಈ ಕಡೆ ಬ್ಲ್ಯಾಕು ಇದು ವೈಟು ಅಂತ ನಾವು ತೋರ್ಸೋಕ್ಕೆ ಹೋಗಿಲ್ಲ ಆ ಸಿನಿಮಾಲಿ ಎಸ್ಪೆಷಲಿ. ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಕೂಡ ಒಬ್ಬ ನಾಟಕದಲ್ಲಿ ಪಾತ್ರ ಮಾಡ್ತಿರ್ತಾನೆ, ನಾಟಕದ ಕಂಪ್ನಿ ನಡೆಸ್ತಾ ಇರ್ತಾರೆ ಅಂತ ತೋರಿಸಿ ಅವರು ಎಷ್ಟು ಎಜುಕೇಟೆಡ್ ಆಗಿದ್ದಾರೆ ಅಂದರೆ ಅವರಿಗೆ ಒಂದು ಏನೋ ಒಂದು ಪೊಯೆಟ್ರಿ ಬಗ್ಗೆ, ಒಂದು ಹಿಸ್ಟ್ರಿ ಬಗ್ಗೆ ಎಷ್ಟು ತಿಳ್ಕೊಂಡು ಬಂದಿದ್ದಾರೆ ಅನ್ನೋದು ಒಂದು ಎಜುಕೇಟೆಡ್ ಕ್ಯಾರೆಕ್ಟರ್ಸ್ನ ತೋರಿಸಿದ್ದೀರಾ. ಅಂದರೆ ನಮ್ಮಲ್ಲಿರೋನು ಇವನು ಓದಿರೋನು ಇವನು ಏನೋ ತಪ್ಪು ಮಾಡೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ಕೊಂಡವನು ಮೋಸ ಮಾಡ್ಬೋದು ಆ್ಯಂಡ್ ಗ್ರೇ ಏರಿಯಾನ ನೀವು ಬಿಲ್ಡ್ ಮಾಡ್ಕೊಂಡು ಹೋಗಿದ್ದಾರೆ. ಯಾಕೆಂದರೆ ಆ ಟೈಮಲ್ಲಿ ಇಲ್ಲ ಪಾಸಿಟಿವ್ ಇಲ್ಲ ನೆಗೆಟಿವ್ ಅಂತ ಕ್ಯಾರೆಕ್ಟರ್ನ ತೋರ್ಸ್ಕೊಂಡ್ ಬರ್ತಾ ಇದ್ರು ಅನ್ಸ್ತದೆ.
ಅದರಲ್ಲಿ ವ್ಯಾಸರಾಯನ ಪಾತ್ರ ಹೇಳ್ತಿರೋದು.
ಎಸ್.
ವ್ಯಾಸರಾಯನ ಪಾತ್ರ ವಜ್ರಮುನಿ ಅವರು, ಅವ್ರಿಗೆ ಯಾವಾಗಲೂ ಹೇಳ್ತಿದ್ದೆ, ಸಾರ್ ನಿಮ್ಗೆ ಸುಮ್ಮನೆ ಒಂದು ಬೆರಳಿಂಗೆ ತೋರಿಸಿದ್ರೆ ಸಾಕು ಹಸ್ತ ನುಗ್ತೀರಾ ನೀವು ಅಂತ. Literally like that. ಅವ್ನು ಬೇರೆ ಬೇರೆ ಪಾತ್ರಗಳನ್ನ ಎಲ್ಲ ನೋಡಿ, ಏನು ವ್ಯಗ್ರವಾಗಿರುತ್ತೆ, ವೈಲೆಂಟ್ ಆಗಿರುತ್ತೆ, ಏನೇನೋ ಇರುತ್ತೆ. ಇದರಲ್ಲಿ ಅಂಥದ್ದಿಲ್ಲ, ಎಲ್ಲಿ ಬೇಕೋ ಅಲ್ಲಿ ಮಾತ್ರ ವೈಲೆಂಟ್ ಆಗ್ತಾರೆ. ಅದರ್ವೈಸ್ ಏನು ಸಾಫ್ಟಾಗಿರುತ್ತೆ ಕ್ಯಾರೆಕ್ಟರ್ ಅನ್ನೋದಕ್ಕೆ.
ಹೌದು.
ಭಾಳ ಶೇಡ್ಸ್ನ ಎಷ್ಟು ಚೆನ್ನಾಗಿ, ಆ್ಯಕ್ಚುಲಿ ನಮ್ಮಲ್ಲಿ ಕೆಲವೇ ಕೆಲವು ನಟರುಗಳು ಆ ರೀತಿಯ ಹಲವು ಶೇಡ್ಗಳನ್ನು ತಮ್ಮ ಒಂದೇ ಪಾತ್ರದಲ್ಲಿ ತೋರಿಸ್ಲಿಕ್ಕೆ ಸಾಧ್ಯ ಇದ್ದಂಥದ್ದು. ಅದೃಷ್ಟ ಅದು ನಮ್ಮ ಕನ್ನಡದ ಸಿನಿಮಾಗೆ ಅದೃಷ್ಟ ಅದು. ಬಾಲಣ್ಣ, ನರಸಿಂಹರಾಜು, ಅಶ್ವಥ್, ಆಮೇಲೆ ವಜ್ರಮುನಿ ಅಣ್ಣ ಅವರು, ಎಲ್ಲ ವೆಟರನ್ಸ್, JV Iyer.
ಹ್ಮ್.
So ಈ ವೆಟರನ್ಗಳೆಲ್ಲರನ್ನ ಯೋಚನೆ ಜಸ್ಟ್ ಒಂದು ಸುಮ್ಮನೆ ಹಂಗೆ ಯೋಚನೆ ಮಾಡಿದ್ರೆ ಇವರೆಲ್ಲರೂ ಇದ್ದ ಕಾಲಘಟ್ಟದಲ್ಲಿ ಎಂತೆಂಥ ಸಿನಿಮಾಗಳು ಬಂದವು ಅಂತ, ಅದ್ಭುತವಾದ ಸಿನಿಮಾಗಳು ಬಂದವು. ಅವರೆಲ್ಲರೂ ಸೇರಿ ಮಾಡಿದಂಥ ಸಿನಿಮಾಗಳು ನಿಜವಾಗ್ಲೂ ಮನಮುಟ್ಟುವಂಥ ಸಿನಿಮಾಗಳು ಬಂದವು. ಅಂದರೆ ಅವರಲ್ಲಿ ದುಡ್ಡು ಮಾಡಿಬಿಡ್ಬೇಕು, ಮನೆ ಕಟ್ಬಿಡ್ಬೇಕು, ಇನ್ನೇನೋ ಮಾಡಬೇಕು, ನನಗೊಂದು ಕಾರ್ ಬೇಕು, ಒಂದು 10 ಫೋನ್ ಮೊಬೈಲ್ ಬೇಕು, ಅದು ಯಾವುದೂ ಇರಲಿಲ್ಲ ಆವಾಗ. ಒಳ್ಳೆ ಸಿನಿಮಾ ಮಾಡಬೇಕು, ಜನಕ್ಕೆ ಮುಟ್ಟೋ ಅಂಥ ಸಿನಿಮಾ ಮಾಡಬೇಕು, ಒಳ್ಳೆ ಕ್ಯಾರೆಕ್ಟರ್ಗಳನ್ನ ಜನರಿಗೆ ಹೇಳಬೇಕು, ಒಳ್ಳೆ ಭಾವನೆಗಳನ್ನು ಹೇಳಬೇಕು.
ಪೋಸ್ಟ್ ಇಂಡಿಪೆಂಡೆಂಟ್ ಪೀರಿಯಡ್ಡಲ್ಲಿ ಭಾರತದಲ್ಲಿ ಆದಂಥ ದೊಡ್ಡ ಕ್ರಾಂತಿ ಅಂದರೆ ಸಿನಿಮಾ ಮುಖಾಂತರ ಆದಂಥ ಕ್ರಾಂತಿ ಅದು. ಎಲ್ಲ ಪೋಸ್ಟ್ ಇಂಡಿಪೆಂಡೆಂಟಲ್ಲಿ ನೋಡಿ, ಆಫ್ಟರ್ 1947 ಸಿನಿಮಾ ಬಂದ ನಂತರದ ದಿನಗಳಲ್ಲಿ ಎಲ್ಲರೂ ಸ್ವಾತಂತ್ರ್ಯ ಮತ್ತು ಭಾರತ ಮತ್ತು ಒಂದು ಒಕ್ಕೂಟ ವ್ಯವಸ್ಥೆ, ಆಮೇಲೆ ಫ್ಯಾಮಿಲಿ ಅಂದರೆ ಎಲ್ಲರೂ ಒಟ್ಟಿಗೆ ಇರುವಂಥದ್ದು, ಇವುಗಳ ಬಗ್ಗೆ ಜಾಸ್ತಿ ಒಲವು ಮಾಡ್ತಾ ಬಂತು. 70ರ ನಂತರ, 60 ಅಲ್ಲ, 70ರ ನಂತರ ಈ ವಿಭಜಿತ ಕುಟುಂಬಗಳು ಇವೆಲ್ಲ ಶುರುವಾಗಿದ್ದು, ಇಂಡಿವಿಜುವಲಿಸ್ಟಿಕ್ ಅಪ್ರೋಚ್ಗಳು ಶುರುವಾಗಿದ್ದು. ಆಮೇಲೆ ಭಾಳ ಮುಖ್ಯವಾಗಿ 75 ಅಥವಾ 80 ಇರಬೇಕು. ಓಂ ಬಂದದ್ದು ಯಾವಾಗ? 80?
ಇಲ್ಲ, 90ಸಲ್ಲಿ ಬಂದಿದೆ.
90s. ಅಲ್ಲಿಂದ ಆಚೆಗೆ ಒಂದು ಬೇರೆ ಸಂಸ್ಕೃತಿಯನ್ನು ವಿಜೃಂಭಿಸ್ತಾ ಬಂತು. ಅಲ್ಲಿಯವರೆಗೆ ಲಿಟ್ರಲಿ ಪಾಸಿಟಿವ್ ಆಗಿದ್ದಂತಹ ಎಲ್ಲ ಅಪ್ರೋಚ್ಗಳು ಅಲ್ಲಿಂದ ಆಚೆಗೆ ಆ್ಯಂಟಿ ಹೀರೋಗಳು ಕೂಡ ಹೀರೋಗಳಾಗಬೇಕು. ಮತ್ತು ಆ್ಯಂಟಿ ಹೀರೋಗಳಲ್ಲೂ ನಿಧಾನವಾಗಿ ಅದು ಎಲ್ಲಿವರೆಗೆ ಹೊಟ್ಟೋಯ್ತು ಅಂದರೆ, ಅಬ್ಸಲ್ಯೂಟ್ ವಿಲನಿ ಆಗಿದ್ದವನು ಕೂಡ he has got something to say.
ಈಗ villain is the hero ಈಗ.
Villain is the hero, ಅಲ್ಲಿಗೆ ಬಂದು ನಿಂತ್ಬಿಡ್ತು.
I think ಇದು ವಿಷ್ಣು ಅವತಾರಗಳ ನೋಡ್ಕೊಂಡ್ ಬಂದಂಗೆ ಕಲ್ಕಿಗೆ ಬಂದಿದ್ದೀವಿ ಈಗ ಆ ಥರ.
ಸೊ ಲಿಟ್ರಲಿ ಕ್ಯಾರೆಕ್ಟರೈಸೇಷನ್ಗಳು, ಪ್ರೆಸೆಂಟೇಷನ್ಗಳು ಎಲ್ಲವೂ ಚೇಂಜ್ ಆಗ್ತಾ ಬಂತು. ಅದರಲ್ಲೂ ಕೂಡ ಸಿನಿಮಾ ಇದು ಡಿಜಿಟಲ್ ಎರಾಗಿ ಬಂದ ಮೇಲೆ, ಸೆಲ್ಯುಲಾಯ್ಡಿಂದ ಡಿಜಿಟಲ್ಗೆ ಬಂದ ಮೇಲೆ, it has taken over in a different way. No man's land ಅಂತ ಕರಿತೀನಿ ನಾನೀಗ ಸಿನಿಮಾನ.
ಹಂಗೆ ಆಗಿದೆ.
ಯಾರು ಬೇಕಾದರೂ ಏನು ಬೇಕಾದರೂ ಮಾಡ್ಬೋದು. ಏನಪ್ಪ ಅದು ಅಂದರೆ ಸಿನಿಮಾ. ಯಾರು ಬೇಕಾದರೂ ಏನು ಬೇಕಾದರೂ ಏನು ಎಲ್ಲಿ ಮಾಡ್ಬೋದು ಅಂದರೆ ಒಂದು ಸಿನಿಮಾದಲ್ಲಿ, ಇನ್ನೊಂದು ರಾಜಕೀಯದಲ್ಲಿ ಅಂತ. ಅದರಿಂದನೇ ಸಿನಿಮಾ ಯಾಕೆ ಫೇಲ್ ಆಗ್ತಿದೆ, ಯಾಕೆ ವೈಲೆನ್ಸೇ ಜಾಸ್ತಿ ಆಗ್ತಾ ಇದೆ.
ನನ್ನ ನಾನ್ ಕನ್ನಡಿಗ ಫ್ರೆಂಡ್ಸ್ ತುಂಬ ಜನ ಇದ್ದಾರೆ. ಅಂದರೆ I mean ಕರ್ನಾಟಕದಲ್ಲಿ ಹುಟ್ಟದೇ ಇರೋರು, ಕರ್ನಾಟಕಕ್ಕೆ ಬಂದಿರೋರು, ಅವ್ರಿಗೆಲ್ಲ ನನ್ನ ಇಂಟ್ರಡ್ಯೂಸ್ ಮಾಡ್ಕೊಳ್ಳೋದೇ ಹೀಗೆ. ಏನು ಅಂದರೆ, "From film, no? Which film? What is the famous film?" ಅಂತೆಲ್ಲ ಕೇಳ್ತಿರ್ತಾರೆ. ನಾವು ಕೇಳೋ ಒಂದೇ ಕ್ವಶನ್, ಹುಟ್ಟಿದರೆ ಕನ್ನಡದಲ್ಲಿ ಹುಟ್ಟಬೇಕು, ಹಾಡು ಗೊತ್ತಾ ಅಂತ ಕೇಳ್ತೀನಿ.